ನಮಸ್ಕಾರ ಆತ್ಮೀಯರೇ, ಹಂಸ ಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ.
ಆನ್ಲೈನ್ ಮೂಲಕ ಪ್ರಾಣಾಯಾಮ ಶಿಬಿರ ಪ್ರಾರಂಭವಾಗಲಿದೆ ಡಿಸೆಂಬರ್ ಎರಡರಿಂದ ನಾಲ್ಕರವರೆಗೆ, ಸಂಜೆ ಆರರಿಂದ ಏಳು ಮೂವತ್ತರವರೆಗೆ. ದೃಢಪಡಿಸಲು ಕೊನೆಯ ದಿನಾಂಕ ಮೂವತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೆರಡು. ಆಸಕ್ತರು ಹೆಚ್ಚಿನ ವಿವರಗಳಿಗೆ ವಾಟ್ಸಪ್ ಮುಖಾಂತರ ಚಾಟ್ ಮಾಡಿ. ಶಿಬಿರದಲ್ಲಿ ಪ್ರಾಣಾಯಾಮ, ಜೀವನ ಶೈಲಿ, ಆರೋಗ್ಯದ ರಕ್ಷಣೆ, ಧ್ಯಾನ, ಶವಾಸನ.
ಎಂದಿನಂತೆ ಇಂದು ಕೂಡ ವಿಶೇಷವಾದ ಈ ಕಾರ್ಯಕ್ರಮ. ಏನಪ್ಪ ಈ ಕಾರ್ಯಕ್ರಮ ಅಂತಂದರೆ, ಈ ಇತ್ತೀಚಿನ ದಿನಗಳಲ್ಲಿ ಸಹಜವಾಗಿ ಎಲ್ಲರಿಗೂ ಕಾಡುವಂಥ ಒಂದು ಸಮಸ್ಯೆ ಏನಪ್ಪ ಅಂತಂದರೆ ಬೆನ್ನು ನೋವಿನ ಸಮಸ್ಯೆ. ಬೆನ್ನು ನೋವಿನ ಸಮಸ್ಯೆ ಏತಕ್ಕಾಗಿ ಬರುವುದು ಎನ್ನುವಂಥದ್ದನ್ನು ನಾವು ನೋಡುವುದಾದರೆ, ಹೆಚ್ಚು ಕೂತು ಕೆಲಸ ಮಾಡುವಂಥವರಿಗೆ, ಹೆಚ್ಚು ನಿಂತು ಕೆಲಸ ಮಾಡುವಂಥವರಿಗೆ, ಅತಿಯಾದ ತೂಕ ಇರುವಂಥವರಿಗೆ, ಮನೆಯಲ್ಲಿ ಕೆಲಸ ಮಾಡುವಂಥ ಹೆಣ್ಣು ಮಕ್ಕಳಿರಬಹುದು, ಹೊರಭಾಗದಲ್ಲಿ ಹೋಗಿ ಕೆಲಸ ಮಾಡುವಂಥವರಿರಬಹುದು, ಹೆಚ್ಚಿನ ರೀತಿಯಾದ ವಾಹನಗಳ ಬಳಸುವಂಥದ್ದು, ದೇಹದ ಬಳಕೆ ಇಲ್ಲದೆ ಇರುವುದರಿಂದ ಈ ಬೆನ್ನಿನ ಸಮಸ್ಯೆ ಬರುವಂಥದ್ದು ಸಹಜವಾಗಿ. ಇಂತಹ ಸಮಸ್ಯೆಯನ್ನು, ಈ ಸಮಸ್ಯೆ ಗಾಢವಾದಂಥ ಈ ಸಮಸ್ಯೆ ಎಷ್ಟೇ ಆಸ್ಪತ್ರೆಗೆ ಹೋದರೂ ಕೂಡ ಬಗೆಹರಿಯುವುದಿಲ್ಲ, ಎಷ್ಟೇ ಮಾತ್ರೆ ತಿಂದರೂ ಕೂಡ ಈ ಸಮಸ್ಯೆ ಮುಕ್ತಿ ಸಿಗುವುದಿಲ್ಲ. ಅದಕ್ಕಾಗಿ ಸುಲಭವಾದಂಥ ಈ ಯೋಗದಲ್ಲಿ ಇರುವಂಥ ಒಂದು ಆಸನ ಅಂತಂದರೆ ಅದುವೇ makarasana. ಮಕರ ಎಂದರೆ ಸಂಸ್ಕೃತದಲ್ಲಿ ಹೇಳುವಂಥದ್ದು ಮೊಸಳೆ ಎನ್ನುವಂಥದ್ದು. ಮೊಸಳೆ ನೀರಿನಲ್ಲಿ ತೇಲಿದಾಗ ಹೇಗೆ ಇರುತ್ತೆ ಅದೇ ರೀತಿ ನಾವು ಮಲಗುವಂತಹ ಭಂಗಿಯೇ ಈ makarasana. ಅದನ್ನು ಯಾವ ರೀತಿ ಮಾಡಬೇಕು, ಅದನ್ನು ಯಾವ ರೀತಿ ಮಾಡಿದರೆ ಏನೆಲ್ಲ ಲಾಭಗಳಾಗುತ್ತೆ ಅನ್ನುವಂಥದ್ದು ಈ ಇವತ್ತು ನೋಡೋಣ. ಹೆಚ್ಚು ಸಮಯ ವ್ಯರ್ಥ ಮಾಡದೆ. ಆದರೆ ಮತ್ತೆ ಇನ್ನೊಂದು ವಿಷಯ, ನಮ್ಮ ಫೋನ್ ನಂಬರ್ಗೆ ದಯವಿಟ್ಟು ಕಾಲ್ ಮಾಡಬೇಡಿ, ಯಾವುದೇ ಕಾರಣಕ್ಕೂ ಫೋನ್ ಮಾಡುವುದು ಮಾಡಬೇಡಿ. ಏನಾದರೂ ವಿಷಯ ಇದ್ದಂಥ ಪಕ್ಷದಲ್ಲಿ ವಾಟ್ಸಪ್ ಮುಖಾಂತರ ಚಾಟ್ ಮಾಡಿ ದಯವಿಟ್ಟು. ಕೆಲವೊಂದು ಜಾಗದಲ್ಲಿ ನಾವು ಶೂಟ್ ಮಾಡೋ ಟೈಮಲ್ಲಿರ್ಬೋದು, ಕ್ಲಾಸ್ ಮಾಡೋ ಟೈಮಲ್ಲಿರ್ಬೋದು, ಅದಕ್ಕಾಗಿ ಫೋನ್ ತೆಗೆಯೋಕ್ಕಾಗೋದಿಲ್ಲ ಕೆಲವೊಂದು ಸಂದರ್ಭಗಳಲ್ಲಿ. ಅದಕ್ಕಾಗಿ ವಾಟ್ಸಪ್ ಮುಖಾಂತರ ಚಾಟ್ ಮಾಡಿ, ನಿಮಗೆ ಅನುಕೂಲ, ನಮಗೂ ಅನುಕೂಲ. ಬನ್ನಿ ಈಗ ಹೇಗೆ ಮಾಡಬೇಕು ಅನ್ನುವಂಥದ್ದು ತಿಳಿಯೋಣ. ಮೊದಲಿಗೆ ಈ ರೀತಿಯಾಗಿ ಹೊಟ್ಟೆ ಮೇಲೆ ಮಲಗುವಂಥದ್ದು. ಮಲಗಿದ ನಂತರ ಈ ಎರಡೂ ಕೈಗಳನ್ನು ಮುಂಭಾಗಕ್ಕೆ ಕೈಗಳನ್ನು ಕಟ್ಟುವಂಥದ್ದು. ತೀರಾ ಮುಂದೆ ಮುಂದೆ ಕೂಡ ಇರಬಾರ್ದು, ಮತ್ತು ಹಾಗೆ ತೀರಾ ಹಿಂದೆ ಕೂಡ ಇರಬಾರ್ದು. ಸಮವಾಗಿ ನಿಧಾನಗತಿಯಲ್ಲಿ ಈ ಕೈಗಳನ್ನ ಒಂದರ ಮೇಲೆ ಒಂದು ಈ ರೀತಿ. ಓಕೆ, ಈಗ ನಿಧಾನಕ್ಕೆ ಈ ಭಾಗವನ್ನು ಒಂದು ಸ್ವಲ್ಪ ಒಳಗಡೆ ತಗೊಳ್ಳಿ, ಸ್ವಲ್ಪ ಇನ್ನೂ ಸ್ವಲ್ಪ ಒಳಗಡೆ, ಇನ್ನೂ ಸ್ವಲ್ಪ ಮಲಗಿ ಈ ರೀತಿ ಹಣೆಯನ್ನು ಇನ್ನೂ ಸ್ವಲ್ಪ ಇನ್ನೂ ಸ್ವಲ್ಪ ಒಳಗಡೆ, ಇನ್ನೂ ಸ್ವಲ್ಪ ಹ್ಞೂ ಹಾಗೆ ಈ ರೀತಿ ಹಣೆ ಅಂಟಿಸುವಂಥದ್ದು. ಅಂಟಿಸಿದಾಗ ಏನಾಗುತ್ತೆ, ಈ ಭಾಗ ಮತ್ತು ಎದೆ ಭಾಗ ಗ್ಯಾಪ್ ಇರಬೇಕು, ಹೊಟ್ಟೆ ಮೇಲೆ ಭಾರ ಇರಬೇಕು, ಬೆನ್ನಿನ ಭಾಗ ಸಂಪೂರ್ಣ ವಿರಾಮ ಇರಬೇಕು. ಆ ನಂತರ ಎರಡೂ ಕಾಲುಗಳನ್ನ ಸ್ವಲ್ಪ ಅಗಲಿಸಿ, ಇನ್ನೂ ಸ್ವಲ್ಪ ಅಗಲಿಸಿ, ಇನ್ನೂ ಸ್ವಲ್ಪ, ಇನ್ನೂ ಸ್ವಲ್ಪ, ಹಾಂ ಎಷ್ಟು ನಿಮಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಪ್ರಮಾಣದಲ್ಲಿ ಈ ಕಾಲುಗಳನ್ನು ಅಗಲಿಸುವಂಥದ್ದು ಬಹಳ ಮುಖ್ಯ. ಈ ಭಾಗ ಅತಿ ಮುಖ್ಯವಾದಂಥದ್ದು, ಜಾಸ್ತಿ ಒಳಭಾಗಕ್ಕೂ ಬೇಡ, ಹೊರಭಾಗಕ್ಕೂ ಇರಬಾರ್ದು. ಇದು ಬಹಳ ಮುಖ್ಯವಾದ ಸಂಗತಿ. ಇದನ್ನು ಕೆಲವೊಬ್ಬರು ಕತ್ತನ್ನು ಹೀಗೆ ಹೀಗೆ ತಿರುಗ್ತಾ ಇರ್ತಾರೆ. ಈ ಆ ರೀತಿ ತಿರುಚುವಂಥದ್ದು ಬೇಡ ಯಾವುದೇ ಕಾರಣಕ್ಕೂ. ಈ ರೀತಿ ಈ ರೀತಿ ತುಂಬ ಸುಲಭವಾಗಿ ಮಾಡುವಂಥದ್ದು. ಈ ಬೆನ್ನಿನ ಭಾಗ ನಿಮಗೆ ಯಾವಾಗ ರೆಸ್ಟ್ ಇರುತ್ತೆ ಆಗ ಏನಾಗುತ್ತೆ, ನಿಮಗೆ ವಿರಾಮ ಜಾಸ್ತಿ ಆಗ್ತದೆ. ಮತ್ತು ಹಾಗೆ ಇದರಿಂದ ಶ್ವಾಸಕೋಶಗಳ ಸಾಮರ್ಥ್ಯ ಜಾಸ್ತಿ ಆಗ್ತದೆ. ನಿಮ್ಮ oxygen ಲೆವೆಲ್ ಕೂಡ, ಆ ಸಿಲಿಂಡ್ರು ಈ ಸಿಲಿಂಡ್ರ್ ಅನ್ನುವಂಥದ್ದು ಕೂಡ ಬೇಕಾಗಿಲ್ಲ ನಮಗೆ ಇಲ್ಲಿ. ಅದನ್ನು ಕೂಡ ನಿಮಗೆ ಅನುಕೂಲ ಮಾಡಿಕೊಡುತ್ತೆ ಇದು ಆಸನ. ಈ ಆಸನ ಎಷ್ಟೊತ್ತು ಇರಬೇಕು ಅನ್ನುವಂಥ ಪ್ರಶ್ನೆ ಬರುತ್ತೆ. ಮೊದಲಿಗೆ ಐದು ನಿಮಿಷ ಅಭ್ಯಾಸ ಮಾಡಿ, ನಂತರ ದಿನೇ ದಿನೇ ಹೆಚ್ಚಿಸ್ತಾ ಹೋಗಿ. ಹೆಚ್ಚು ತೊಂದರೆ ಇರುವಂಥವರು ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ, ಮೂವತ್ತು ನಿಮಿಷಗಳ ಕಾಲ ಬೇಕಾದರೂ ಮಾಡಿ, ತೊಂದರೆ ಏನು ಆಗೋದಿಲ್ಲ. ಈ ಆಸನದಲ್ಲಿ ಇದೇ ರೀತಿ ಇರುವಂಥದ್ದು. ಈ ಆಸನದ ಪ್ರಯೋಜನಗಳನ್ನು ನಾವು ನೋಡುವುದಾದರೆ slipdisc, spondylitis, sciatica ಸಮಸ್ಯೆಯು ನಿಯಂತ್ರಣಕ್ಕೆ ಬರುವುದು, ಎಲ್ಲ ಬೆನ್ನುಮೂಳೆಯ ಸಂಬಂಧಿತ ಸಮಸ್ಯೆಗಳಿಗೆ ಈ ಆಸನ ಪ್ರಯೋಜನಕಾರಿ.
asthma, ಮೊಣಕಾಲು ನೋವು ಹಾಗೂ ಶ್ವಾಸಕೋಶದ ಸಮಸ್ಯೆ ನಿಯಂತ್ರಣಕ್ಕೆ ತುಂಬ ಸಹಕಾರಿಯಾಗುವಂಥದ್ದು ಈ ಆಸನ. ದೇಹ ಹೆಚ್ಚು ದಣಿದಾಗ ಮನಸ್ಸಿಗೂ ವಿರಾಮ, ದೇಹಕ್ಕೂ ವಿರಾಮ ನೀಡಿ ನಿದ್ರಾಹೀನತೆಯ ಸಮಸ್ಯೆ ಇರುವವರಿಗೆ ಈ ಆಸನ ತುಂಬ ಪ್ರಯೋಜನಕಾರಿಯಾಗುವಂಥದ್ದು. ಹಾಗೆ ಮುಂದುವರೆದು ನೋಡುವುದಾದರೆ ರಕ್ತದೊತ್ತಡ, ಮಧುಮೇಹ, ಮನಸ್ಸಿನ ಒತ್ತಡ, ಸೊಂಟ ನೋವು, ಬೆನ್ನು ನೋವು ಇದ್ದವರು ಈ ಆಸನವನ್ನು ದಿನಕ್ಕೆ ಮೂರರಿಂದ ನಾಲ್ಕು ಬಾರಿ ಮಾಡಬೇಕು. ಈ ಆಸನವನ್ನು ಮಾಡುವ ಸಮಯ ಖಾಲಿ ಹೊಟ್ಟೆಯಲ್ಲಿ ಇದ್ದಾಗ ಈ ಆಸನವನ್ನು ಮಾಡಬೇಕು. ಗಂಭೀರವಾದ ಬೆನ್ನು ನೋವು, ಮೊಣಕಾಲು ಗಾಯವನ್ನು ಹೊಂದಿದ್ದರೆ ಮತ್ತು ಕುತ್ತಿಗೆ ನೋವು, ಕುತ್ತಿಗೆ ಗಾಯಗೊಂಡಿದ್ದಂಥ ಪಕ್ಷದಲ್ಲಿ ಈ ಆಸನವನ್ನು ಗುರುಗಳ ಸಮ್ಮುಖದಲ್ಲಿ ಮಾಡುವಂಥದ್ದು ಬಹಳ ಮುಖ್ಯವಾದ ಸಂಗತಿ. ಇದನ್ನು ಎಚ್ಚರಿಕೆಯಿಂದ ಮಾಡಬೇಕು. ಇದಾದ ನಂತರ ಈಗ ಎರಡೂ ಕೈಗಳನ್ನು ಕದಲಿಸಿ ಬಲ ಕೆನ್ನೆ ಮೇಲೆ ಮಲಗುವಂಥದ್ದು. ಇದರಲ್ಲಿ ಉಸಿರಾಟವನ್ನು ಹಾಗೆ ಗಮನಿಸ್ತಾ ಇರಬೇಕು. ಕೆಲ ಸೆಕೆಂಡುಗಳ ನಂತರ ಈಗ ನಿಧಾನಕ್ಕೆ ಇನ್ನೊಂದು ಬದಿಯ ಕೆನ್ನೆ ಮೇಲೆ ಮಲಗಿ. ಈಗ ಕುತ್ತಿಗೆಯನ್ನು ನೇರ ಮಾಡಿ. ಈಗ ಎರಡೂ ಕಾಲುಗಳನ್ನು ಸಮನಾಗಿ ಜೋಡಿಸಿ ಎರಡೂ ಕೈಗಳನ್ನು ಸಾಷ್ಟಾಂಗ ನಮಸ್ಕಾರಕ್ಕೆ ತನ್ನಿ. ಈ ರೀತಿ ಮಲಗುವಂಥದ್ದು ಬಹಳ ಅವಶ್ಯ. ಇದಾದ ಒಂದು ನಿಮಿಷದ ನಂತರ ನಿಧಾನಕ್ಕೆ ಬಲಭಾಗಕ್ಕೆ ತಿರುಗಿ ಹಾಗೆ ನಿಧಾನಕ್ಕೆ ಬೆನ್ನಿನ ಮೇಲೆ ತಿರುಗಿ.
ಈಗ ಎರಡು ಕಾಲುಗಳನ್ನು ಒಂದು ಸ್ವಲ್ಪ ಪ್ರಮಾಣದಲ್ಲಿ ಅಗುಲ ಇರಲಿ. ಎರಡೂ ಕೈಗಳು ಶವಾಸನ ಸ್ಥಿತಿಯಲ್ಲಿ ಇರುವ ಭಂಗಿಯಲ್ಲಿ ಕೈಗಳನ್ನು ಆಕಾಶಕ್ಕೆ ಮುಖ ಮಾಡಿರಬೇಕು. ನಿಧಾನಕ್ಕೆ ಹಾಗೆ ಎರಡೂ ಕಾಲುಗಳನ್ನು ಒಟ್ಟಿಗೆ ಮಡಚಿ ಎರಡೂ ಕೈಗಳನ್ನು ಈಗ ಹೊಟ್ಟೆ ಮೇಲಿರಿಸಿ ನಾಭಿಯ ಏರಿಳಿತವನ್ನು ಹಾಗೆ ಗಮನಿಸ್ತಾ ಇರಿ. ಈಗ ನಿಧಾನಕ್ಕೆ ಬಲಗಾಲನ್ನು ನೇರ ಚಾಚಿ ಬಲಗೈಯನ್ನು ಬಲಭಾಗಕ್ಕೆ ತಿರುಚಿ ಹಾಗೆ ನಿಧಾನಕ್ಕೆ ಬಲಭಾಗಕ್ಕೆ ತಿರುಗಿ ಹಾಗೆ ನಿಧಾನಕ್ಕೆ ಮೇಲೆ ಬನ್ನಿ. ಈ makarasana ದ ಪೂರ್ಣ ಸ್ಥಿತಿ. ಸ್ವಲ್ಪ ಹೊತ್ತು ಹಾಗೆ ಕುಳಿತು ಉಸಿರಾಟದ ಮೇಲೆ ಗಮನ ಕೊಡಬೇಕು. ನಿಧಾನಕ್ಕೆ ಎರಡೂ ಕೈಗಳನ್ನು ಹಾಗೆ ಉಜ್ಜಿ ಮುಖಕ್ಕೆ ಸ್ಪರ್ಶಿಸಿ. Get relax. ನೋಡಿದ್ರಲ್ವಾ ಎಷ್ಟು ಸುಲಭವಾಗಿದೆ ಈ ಆಸನ. ಹೆಚ್ಚು ಖರ್ಚು ಇಲ್ಲದೆ ನಿಮ್ಮ ಮನೆಯಲ್ಲೇ ಸುಲಭವಾಗಿ ಮಾಡುವಂಥ ಈ ವಿಧಾನವನ್ನು ಮಾಡಿ ಬೆನ್ನು ನೋವಿನ ಸಮಸ್ಯೆ ಇನ್ನಿತರ ಸಮಸ್ಯೆಗಳಿಂದ ಮುಕ್ತಿ ಹೊಂದಿ. ಇಲ್ಲಿ ಬಹಳ ಮುಖ್ಯವಾದಂಥ ವಿಷಯವನ್ನು ಹೇಳುವುದಾದರೆ, ನಿಮ್ಮ ದೇಹವನ್ನು ಯಾವಾಗ ನೀವು ಬಳಸ್ತೀರ ಆಗ ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿ ಬಂತು ಎನ್ನುವಂಥದ್ದು ಮಾತ್ರ ಮರಿಬೇಡಿ ಯಾವುದೇ ಕಾರಣಕ್ಕೂ. ಎಲ್ಲಿ ಹೋದರೂ ಕೂಡ ಏನೂ ಇಲ್ಲ, ಆದರೆ ಯೋಗ ಮಾಡಬೇಕು. ಯೋಗಯುಕ್ತ ರೋಗಮುಕ್ತ ಅನ್ನುವಂಥ ನಾಡುನುಡಿಯ ರೀತಿಯಲ್ಲಿ ನಾವು ಬಾಳಬೇಕು. ಅಂದಾಗ ನಮ್ಮ ದೇಹ ಸದೃಢವಾಗಿ ಗಟ್ಟಿಯಾಗುತ್ತೆ. ದೇಹ ಮತ್ತು ಮನಸ್ಸು ಗಟ್ಟಿಯಾಗಬೇಕು ಇಲ್ಲಿ. ಅಂದಾಗ ನಾವು ಎಲ್ಲ ರೀತಿಯಲ್ಲಿ ಸಫಲರಾಗ್ತೀವಿ, ವಿಫಲರಾಗುವುದಿಲ್ಲ ನಾವು ಯಾವುದೇ ಕಾರಣಕ್ಕೂ. ಈ ರೀತಿ ಮಾಡ್ತೀರಲ್ವಾ? ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದಂಥ ಪಕ್ಷದಲ್ಲಿ ಚಿಕ್ಕದಾಗಿರುವಂಥ ಒಂದು ಲೈಕ್ ಕೊಡುವುದನ್ನು ಮಾತ್ರ ಮರೆಯದಿರಿ. ಹಾಗೆ ಮುಂದಿನ ಹೊಸ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದಿರಿ. ಶುಭ ದಿನ, ನಮಸ್ಕಾರ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ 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 ಶಾಂತಿ. ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ.